ನಮಸ್ಕಾರಪ್ಪ ಎಲ್ಲರಿಗೂ. ನಾವು ಈಗ ಕಷ್ಟ ಮಾಡೋದು ನೋಡ್ರಿ, ಖಾಲಿ ಕುಂತಿದ್ವಿ ರೀ. ಖಾಲಿ ಕುಂದ್ರದು ಏನಂತೇಳಿ ನಮ್ಮ ದೋಸ್ತನ ಕರ್ದ ಈಗ ಆಟ ಆಡತ್ತ ನೋಡ್ರಿ freefire. ಕರ್ತೀನಿ ನೋಡ್ರಿ, ಈಗ ಕರ್ದೆ ರೀ. ನಮ್ಮ ಬಸ್ಸು ಕಾಕಾನ ಕರೆಯದ ನೋಡ್ರಿ, ಈಗ ಬರ್ತಾನ ನೋಡ್ರಿ, ಬಂದಾರಿ. ಈಗ ಅಪೋನೆಂಟ್ ಟೀಮ್ ಒಳಗೆ ಹೋಗ್ತಾನ ನೋಡ್ರಿಪ್ಪ. ಈಗ ಬರ್ರಿ, ಇನ್ನೇನ ತಡ ಮಾಡ್ಲಾರ್ದ ಸ್ಟಾರ್ಟ್ ಮಾಡೋಣಂತ. ತ್ರೀ ಟು ಒನ್ ಸ್ಟಾರ್ಟ್ ಆತ್ ನೋಡ್ರಿಪ್ಪ ಗೇಮ್. ಹೋಗುನ್ ಬರ್ರಿ ಅಂತೂ ಬಂದು ನೋಡ್ರಿಪ್ಪ ಮ್ಯಾಚ್ ಒಳಗೆ. ಬರ್ರಿ ಆಟ ಆಡೋಣಂತ. ನಾವು ಭಾಳ ವರ್ಷ ಆತ್ರಿ ಆಟ ಆಡೋದು ಬಿಟ್ಟೆ, ಇವತ್ತು ಸ್ಟಾರ್ಟ್ ಮಾಡಿ ನೋಡ್ರಿಪ್ಪ freefire. ಅದು ಕಷ್ಟ ಮಾಡತ್ತೀವಿ ನಮ್ಮ ದೋಸ್ತನ ಕುಟ್ಟಾಗ. ಖಾಲಿ ಇದ್ವಿ, ಖಾಲಿ ಇದ್ದಾಗ ಏನು ಮಾಡೋದು ಅಂತ ಗೊತ್ತಾಗಲ್ಲ, ಅದಕ್ಕೆ ಸುಮ್ಮನೆ freefire ಆಡತ್ತೆ ನೋಡ್ರಿಪ್ಪ. ಬರ್ರಿ ಹೋಗುಣಂತ ಮುಂದೀಗ. ಫಸ್ಟ್ ರೌಂಡ ಬರೋದು ಡೆಸರ್ಟಿಗಲ್ರಿ ತೊಗೊಂಡು ನೋಡ್ರಿಪ್ಪ. ಫಸ್ಟ್ ರೌಂಡ್ದಾಗ ತೊಗೊಳುವಂಥ ಗನ್ ಇದೆ, ಹೋಗುಂಬರ್ರಿ ಇನ್ನು ಮುಂದೆ ಹೊಡಿಯೋಣಂತ ನಮ್ಮ ಬಸ. ಈಗ ಅಪೋನೆಂಟ್ ಹಾಕೊಂಡು ನಿಂತು ಬಿಟ್ಟಾನ್ರಿ ಗುಲ್ವಾಲ, ಹೊರಗೆ ಬರೋವಲ್ಲ ನಮ್ಮ ದೋಸ್ತ. ಬರ್ತಾನ ಹೊಡ್ಕೊಂತಾನ. ಬರ್ರಿ ನೋಡು ನೀ ಹೆಂಗೆ ಹೊಡಿತೇನಂದ್ರ ಅವಂಗ ಹೆಂಗ ಡಮ್ ಡಮ್ ಹೊಡಿತೇನೆ ನೋಡ್ರಿ. ಈಗ ಬರ್ರಿ ಬಡ ಬಡ ಹೋಗಿ ಹೊಡಿದ್ರು ಅಂತ ಅವ್ನ್ ಹೊಡೆದ ಒಂದೇ ರೌಂಡ್ ಮುಗಿಸ್ಬಿಡುನ. ಆಗಲಿಂದ ಅಡ್ಕೊಂಡ್ ಕುಂತ ಅಂತೇಳ್ರಿ, ನಾನ ಹೊರಗೆ ಹೋಗಿ ಹೊಡಿತೇನಂತ ಅವಂಗ. ಅಯ್ಯೋ ಹೊಡಿತೇನಂತ ಹೋಗಿದ್ದೆ ರೀ, ನಾನ ಹೊಡಸ್ಕೊಂಡೆ ಸತ್ಯ ನೋಡ್ರಿಪ್ಪ ಅವ್ನ ಕೈಯಾಗ. ಬರ್ರಿ ಇವ್ ತೋರಿಸ್ತಾನೆ ಇವಂಗ, ಇನ್ನೂ ಸೆಕೆಂಡ್ ರೌಂಡ್ ಐತಿ, ಇನ್ನೂ ಅದೇ ನಾವು ತೋರಿಸ್ತಾನೆ ನೋಡ್ರಿ. ಈಗ ಸೆಕೆಂಡ್ ರೌಂಡ್ನ್ಯಾಗ ಹೆಂಗ ಅದಾನ ಅಂತೇಳಿ ನಾನು. ಬಡ ಬಡ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆತ್ರಿ. ಈಗ ನಮಗೆ ಫಸ್ಟ್ ರೌಂಡ್ ಹೊಡೆದಾನ, ರಿವೆಂಜ್ ತೊಗೊಂಡಂತ ಬರ್ರಿ. ಬಡ ಬಡ ಗನ್ ಗಿನ್ ತೊಗೊಂಡ ರೆಡಿಯಾಗಿ ಹೊಂಟಿ ನೋಡ್ರಿಪ್ಪ. ಫುಲ್ ಪದ್ದಸಿ ರೆಡಿ ಆಗ್ಯಾವಿ, ಹೊಡೆದ್ ಬಂದ್ಬಿಡು ಬರ್ರಿ. ಬಡ ಬಡ ತೊಗೊಂಡು ಗನ್ ಗಿನ್ ಎಲ್ಲ ಅವಂಗ. ಫ್ಯಾಕ್ಟ್ರಿ ಬಂದಂದ್ರೆ ನಾವು ಬರೋದು ಇಲ್ಲಿ ಹಿಂದೆ ನೋಡ್ರಿಪ್ಪ. ಹಿಂದೆ ಬಂದು ಪದ್ದಸಿ ಹೊಡೆದಾಡ್ಕೊಂಡು ಕುಂತ್ ಬಿಡ್ತೇವೆ, ಯಾಕಂದ್ರೆ ಜಾಗ ಮಸ್ತ್ ಇರ್ತೈತಿ ಇಲ್ಲಿ. ಬರ್ರಿ ಬಂದಾನ, ಮುಂದೆ ಬಂದಾನ, ಗುಲ್ವಾಲ್ ಹಾಕೊಂಡು ಗುಲ್ವಾಲ್ ಹಾಕೊಂತ ನಾವು ಬರೋದ್ರಾಗೆ ಬಂದ ಬಿಟ್ಟಿದ್ದ ನೋಡ್ರಿಪ್ಪ. ಬರ್ರಿ ಹೊಡೆದಾಡೋಣ ಬರ್ರಿ ಇನ್ನು ಕುಟ. ಆ ಕಡೆ ಜೋನ್ ಬಂದಂತೆ ಒಳಗೆ ಹೋದ ನೋಡ್ರಿಪ್ಪ ಅವ. ಬರ್ರಿ ಹೋಗೋಣಂತ ಒಳಗೆ ಹೋಗಿ ಹೊಡಿನಂತ ಅವಂಗ. ನಮ್ಗೇನು ಹೆದರಿಕ್ರಿ, ಎಲ್ಲಾದ್ರೂ ಹೊಡಿತೀವಿ ನಾವು. ಇಲ್ಲೇ ಅದ ಅಂತ ಹೇಳ್ರಿ ಒಳಗೆ ಬರಾದನ ಗುಲಾಲ್ ಹಾಕೊಂತ. ನಮ್ಮ ಕಡೆನೂ ಎಂ ಪಿ ಪೈ ಐತಿ, ನಾವೇನು ಬಿಡಂಗಿಲ್ಲ. ಬೇಕಂದ್ರೆ ಬೆಟ್ ಕಟ್ರಿ, ರೌಂಡ್ ನಾ ಹೊಡೆದ ಹೊಡಿತೀನಿ ನೋಡ್ರಿ. ಬೇಕಂದ್ರೆ ಬರ್ತಾ ನೋಡ್ರಿ ಈಗ ಮುಂದೆ ಬಂದ ಹೊಡೆದ ನೋಡ್ರಿ. ಇಬ್ಬರು ಸ್ಕೋರ್ ಈಕ್ವಲ್ ಆತ್ ನೋಡ್ರಿಪ್ಪ. ಇಪ್ಪಟ್ಟ ಒಂದು ಒಂದ ನಂದು ಒಂದ. ಈಗ ತರ್ಡ್ ರೌಂಡ್ ಕಡೆ ಹೋಗೊಂಬರ್ರಿ. ತರ್ಡ್ ರೌಂಡ್ನಾಗ ತೊಗೊಳಕ ಏನಿಲ್ರಿ ನಮ್ಮ ಕಡೆ, ಏನು ತೊಗೋಬೇಕು ಅನ್ನೋದು ಗೊತ್ತಾಗವಲ್ದು. ಸುಮ್ಮನೆ ಒಂದು ವೆಸ್ಟ್ ತೊಗೊಂತಾನಿ. ಈಗ ಬಡ ಬಡ ಒಂದೆರಡು ಮಶ್ರೂಮ್ ಒಂದು ವುಡ್ ಪೆಕ್ಕರ್ ತೊಗೊಂಡಂತೇಳ್ರಿ, ಯಾಕೆ ಚಲೋ ಕಾಣತೈತಿ. ಒನ್ ಟ್ಯಾಪ್ ಗಿನ್ ಟ್ಯಾಪ್ ಹೊಡೆದ್ ಬಿಡೋಣ ಅಂತ ಅವಂಗ. ಸ್ಟಾರ್ಟ್ ಆತ್ ನೋಡ್ರಿಪ್ಪ ಅಂತೂ ಮೂರನೇ ರೌಂಡ. ಬರ್ರಿ ಎಲ್ಲ ಅದಾನಂತ ಬಡ ಬಡ ಹುಡ್ಕೊಂಬರೋಂಬರ್ರಿ ಅವಂಗ. ಇಡೀ ಮ್ಯಾಪ್ ಎಲ್ಲ ಓಡಾಡ್ಕೊಂಡ್ ಬಂದಿಂದ ಸಿಕ್ಕ ನೋಡ್ರಿಪ್ಪ. ಲಾಸ್ಟ್ನೇಕ ಇಲ್ಲಿ ಅದಾನ ಅನ್ನೋದು ಗೊತ್ತಾತ, ಅದಕ್ಕೆ ಬಡ ಬಡ ಹೋಗಿ ಹೊಡೆದ್ ಬಂದ್ಬಿಡುಂಬರ್ರಿ ಅವಂಗ. ಬರೇ ಇಡೀ ಮ್ಯಾಪ್ ತುಂಬ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ದಾಗೈತ್ರಿ. ಬರವಲ್ಲ ಮುಂದವ. ಈಗ ಏನಾರ ಬರ್ತಾನ ನೋಡಂತಡ್ರಿ. ಹಾ ಬಂದ ನೋಡ್ರಿ ಮಂಕಿ, ಗೊತ್ತಾವ ಅಂತ ತಿಳ್ಕೊಂಬಿಟ್ಟಾನ. ಹೊಡೆದ್ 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 ನಾ ಹೊಡೆದ ನೋಡ್ರಿ, ಗೆದ್ದ ಇದೊಂದು ರೌಂಡ. ಈ ಹೂ ಇನ್ನ ನಾಲ್ಕನೇ ರೌಂಡ ಶುರು ಆತ್ ನೋಡ್ರಿಪ್ಪ. ಬರ್ರಿ ಬಡ ಬಡ ಏನ್ ತಗೊಳಕಂಗ್ರು ಏನಿಲ್ರಿ ನನ್ನ ಕಡೆ, ಎಲ್ಲ ಇದ್ದಿದ್ವು ಅದಾವ. ಬಡ ಬಡ ಒಂದೆರಡು ವೆಸ್ಟ್ ಅಪ್ಗ್ರೇಡರ್ ಎಲ್ಲ ತಗೊಂಡೆ ನೋಡ್ರಿಪ್ಪ. ಹೋಗುಂಬರ್ರಿ ನೀವು ಹೊಡೆದ್ ಬರೋಣಂತ ಇದೊಂದು ರೌಂಡ. ಹಾ ಅವನು ನಾಲ್ಕನೇ ರೌಂಡ್ ಸ್ಟಾರ್ಟ್ ಆಗಿ ಇಟ್ಟ ತನಕ ಆದ್ರೂ ಮತ್ತೆ ಝೋನ್ ಬಂತ್ರಿ. ಇನ್ನೂ ಮಟ್ಟ ಬರೀ ಆಟ ಆಡ್ಸಾಕತ್ ಬಿಟ್ಟಾನ್ರಿ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ತಡ್ರಿ ಭಾಳ ತಿಳಿ ಹಾಪ್ ಮಾಡತ್ತಾನ. ಹೋಗಿ ಒಂದು ಟ್ಯಾಪ್ ಟಪ್ ಬಂದು ಒನ್ ಟ್ಯಾಪ್ ಕೊಟ್ಟು ಬಂದ್ಬಿಡು ತಡ್ರಿ ಅವಂಗ. ಎತ್ತಾಗ ಹೋದ ಒಳಗೆ ಬಂದ ಅಂತೇಳ್ರಿ, ಪಟ್ ಕೊಟ್ಟ ಬಿಡು ನೀವು. ಈಗ ಒಳಗೆ ಬಂದ ನೋಡ್ರಿ, ಇಬ್ಬರು ಹೊಡೆದಾಡಕತ್ತೇವಿ. ಈಗ ಫುಲ್ ಹೊಡೆದಾಟ ನಡ್ದೈತಿ. ಯಾರು ಗೆಲ್ತಾರ ಯಾರು ಸೋಲ್ತಾರ ಅನ್ನೋದು ಗೊತ್ತಾಗಲ್ಲ. ಈ ಎರಡನೇ ರೌಂಡ್ ಅಂಕ್ರು ಒಟ್ಟು ಒನ್ ಟ್ಯಾಪ್ ಹೊಡಿತೇನಂತ ಐತ್ರಿ. ನೋಡುನ್ ಬಂದ್ ನಾನು ಹೊಡೆದ ಬಿಡ್ತೇನೆ. ಹಾ ತಗೋರಿ ಬಿ ನೋಡ್ರಿ ಒನ್ ಟ್ಯಾಪ್. ಈಗ ಹೇಳ ಈಗ ಹೇಳ ಚಿಮ್ಕಾಂಡಿ. ಆಗಲಿಂದ ಆತ್ರಿ ಮೂರು ರೌಂಡು ಹ್ಯಾಟ್ರಿಕ್ ಹೊಡೆದ ನಾನ ಗೆದ್ದೆ ನೋಡ್ರಿ ಮೂರು ರೌಂಡು. ಹೆಂಗ ಮಾಡಿ ಏಳು ಒಂದು ರಾಗ ಇಟ್ಟ ಸೋಲ್ಸ್ಬೇಕಂತ ಐತ್ರಿ. ಏನಾಗದ ಅಂತ ನೋಡೋಣ ತಡ್ರಿ. ಈಗ ಬಡ ಬಡ ಹೋಗುಂಬರ್ರಿ ಮುಂದೆ ಹೊಗ್ಯಾಕ ಹೋಗುನ್ ನಿಂತೀನಿ ನಾವು. ಶುರುವಾತ್ ನೋಡ್ರಿಪ್ಪ ಐದನೇ ರೌಂಡ ಹೋಗುಂಬರ್ರಿ. ಇನ್ನ ಐದನೇ ರೌಂಡು ನಾವಾಗ ಗೆಲ್ಬೇಕಂತ ಐತಿ. ಏನಾಗತ್ತೆ ಅಂತ ನೋಡುಂಬರ್ರಿಪ್ಪ. ಬಡ ಬಡ ಹೋಗುಣ ಮ್ಯಾಗ ಹತ್ಕೊಂಡು ಹೋಗುಣಂತ. ಎತ್ತಾಗಿಂದ ಆಶ್ ಬರಾತ ಅನ್ನೋದು ಗೊತ್ತಿಲ್ರಿ. ಬರ್ರಿ ಇಲ್ಲಿ ಮುಂದೆ ಆಶ್ ಹೋಗುಣಂತ. ಇಲ್ಲಿ ಏ ಇಲ್ಲೇ ಒಂದ್ ಅಂತಲ್ರಿ. ಹೊಡಿ ಅಕ್ಕ ಅವನು ಹೊಡಿ ಹೊಡಿದಾಗ ಕೊಟ್ಟಾರಿಪ್ಪ. ನಂದು ಐದನೇ ರೌಂಡ್ ಅಂಕ್ರು ಶೇಂಗಾ ಹರ್ಕೊಂತ ಹೋತ್ರಿಪ್ಪ. ಬರ್ರಿ ಈಗ ಆರನೇ ರೌಂಡ್ರ ನೋಡಿ ಬರೋಣ ಅಂತ ಏನಾಕತಿ ಅಂತೇಳಿ ಗನ್ ಗಿನ್ ತಗೊಳತ್ತಿ ನೋಡ್ರಿಪ್ಪ. ಯಾಕಂದ್ರೆ ಹೊಡೆದಾನಲ್ಲ ಗನ್ ಇರಂಗಿಲ್ರಿ ನಮ್ಮ ಕಡೆಗೆ. ತಗೊಂಡ್ ಬರ್ರಿ ಬರ್ರಿ. ಒನ್ ಟ್ಯಾಪ್ ಹೊಡ್ಯಾಕ ಉಡ್ಪೇಕರ್ ತೊಗೊಂಡ್ರಿ. ಮತ್ತು ಎಂ ಪಿ ಪಟ್ಟಿ ಶಾರ್ಟ್ ರೇಂಜಿಗೆ ಹಂಗ ಒಂದೆರಡು ವೆಸ್ಟ್ ಎಲಿಮೆಂಟ್ ಗಿಲಿಮೆಂಟ್ ತೊಗೊಂಡ್ಯಾರಿ. ರೊಕ್ಕ ಖಾಲಿ ಆದ್ವೆ. ಬರ್ರಿ ನೋಡಿ ಹೊಡೆದ್ ಬರೋನ್ ಬರ್ರಿ. ಒಟ್ಟು ರಿವೆಂಜ್ ತೀರ್ಸ್ಕೊಂಡು ನಾವು ಈಗ ಈ ಮ್ಯಾಪ್ದಾಗ ನಾವು ಇಲ್ಲಿ ಲಾಸ್ಟ್ನೇಕ ಎಂಡಿಗೆ ಬರ್ತೇವೆ ನೋಡ್ರಿಪ್ಪ. ಇಲ್ಲಿ ಬಂದು ಹೊಡೆದಾಡ್ತೀವಿ. ಬಂದ ನೋಡ್ರಿ ಇಲ್ಲೇ ಗುಲ್ವಾಲ್ ಗಿಲ್ವಾಲ ಬೇಷಂಗ ಗುಲ್ವಾಲ್ ಹಾಕಕತ್ತಾನ. ಬರ್ರಿ ನೋಡುಂ ಬರ್ರಿ, ಹೊಡಿತೇವೆ ನೋಡಿಸ್ಕೊಂತೇವೆ ಅನ್ನೋದು ಗೊತ್ತಿಲ್ಲ. ಒಟ್ಟ ಬಡ ಬಡ ಜೋನ್ ಬರ್ತೈತ್ರಿ. ಜೋನ್ ಬರ್ದ್ರಿಗೆ ಹೊಡಿಬೇಕಂತ ಮಾಡೀವಿ. ಏನಾಗತ್ತೆ ಅಂತ ಗೊತ್ತಿಲ್ಲ. ಬರ್ರಿ ಹೋಗುಣಂತಾಗ. ಯಾಕ ಕೆಲಸ ಕೆಟ್ಟಂಗೆ ಕಾಣತೈತ್ರಿ. ಇಲ್ಲಿ ಸಂಧ್ಯಾ ಸಿಗಿಸ್ಬಿಟ್ಟಾನ. ಬಂದಾಗ ಹೊಡಿತಾನ ಅನ್ಸತ್ರಿ. ಮ್ಯಾಚ್ ಹೊಡಸ್ಕೊಂತ ಅನ್ಸತ್ತೆ. ಯಾಕಂದ್ರೆ ಹಿಂದ ಝೋನ್ ಐತಿ. ಹೊಡೆದ ಬಿಟ್ಟ ನೋಡ್ರಿಪ್ಪ. ಹೋದ್ಯಾ ನಾನು. ಅವನು ಕಂಟಿನ್ಯೂ ಎರಡು ರೌಂಡ್ ಗೆದ್ದಾರಿ. ಏನನ್ರಿಪ್ಪ ಬರೀ ನನ್ನ ಬಾಳೆ ಶೇಂಗಾ ಹರಿದಾಗೈತಿ. ಏನು ಹೇಳಿದ್ ಹೇಳಿದ್ಯಾ ಎಲ್ಲ ಅವ್ನು ಕೇಳಿಸ್ಕೊಂಡು ಅನ್ಸತ್ ನೋಡ್ರಿಪ್ಪ. ಬರೇ ಕಂಟಿನ್ಯೂ ಹೊಡ್ಯಾಕತ್ತಾನ್ರಿ. ಬರ್ರಿಪ್ಪ ಡಬಲ್ ಆಮ್ ತಗೊಂಡನಿ ನಾವು. ಅಜ್ಜು ಬಾಯ್ ಅಜ್ಜು ಬಾಯ್ ಹಂಗೆ ಆಡೋಣ ಬರ್ರಿ. ಬೋಲೋ ಚಿಮ್ಕಾಂಡಿ ಚಿಮ್ಕಾಂಡಿ. ಏಳನೇ ರೌಂಡ್ ಸ್ಟಾರ್ಟ್ ಆತ್ರಿ. ಸ್ಟಾರ್ಟ್ ಆದ್ಮೇಲೆ ಗೊತ್ತಾತ ನನಗೆ ನಾ ಗುಲ್ವಾಲ ತಗೊಂಡಿಲ್ಲ ಅಂತೇಳಿ. ಈಗ ನಮ್ಮ ದೋಸ್ತಂಗೆ ಕರ್ಸಿ ಇಸ್ಕೊಳಾತ ನೋಡ್ರಿ. ಇಲ್ಲಿ ಗುಲ್ವಾಲ ಸಾಲ ಇಸ್ಕೊಳತನಿ. ಮತ್ತೆ ತೀರ್ಸುನಂತ್ರಿ. ಸಾಲ ಇಸ್ಕೊಂಡಿಂದ ಹೆಂಗಿದ್ರು ಬಡ್ಡಿ ಮ್ಯಾಗ ಕೊಟ್ಟಾನೀಗ ಸಾಲ ತೀರ್ಸುನ್ರಿ. ಈಗ ಹೆಂಗಾರ ಮಾಡಿ ಅವ್ನ್ ಹೊಡೆದಾರ ತೀರ್ಸುನ್ರಿ ಸಾಲಾನ. ಗುಲ್ವಾಲ್ ಕೊಟ್ಟಂಗೆ ಕೊಟ್ಟು ಹೋಗ್ಯಾನ್ರಿ. ಎಲ್ಲಿ ಹೋಗ್ಯಾನ ಅನ್ನೋದು ಗೊತ್ತಾಗಲ್ದ. ಈಗ ಫೈರ್ ಮಾಡಿಂದ ಗೊತ್ತಾತ ಇಲ್ಲಿ ಅದಾನ ಅಂತೇಳಿ. ಹೆಂಗೆ ಹೊಡಿತೀನಿ ನೋಡ್ರಿ ಈಗ ಹೆಂಗೆ ಹೊಡಿತೀನಿ. ಅಯ್ಯೋ ಹೊಡೆದಾರಿಪ್ಪ ನನಗೆ. ಹೊಡೆದ ಕೊಂದ ನೋಡ್ರಿ. ಮತ್ತೆ ಇಮೋಟ್ ಆಗ್ತಾನ ನೋಡ್ರಿಪ್ಪ. ತಲಿ ಹಾಪ್ ಮಾಡಾಕತ್ತಾನ್ರಿ.
भाई मारो मुझे, मारो मारो मुझे, मारो मारो। नहीं ये मजाक हो रहा है।
ಹುಡುಗ ಫುಲ್ ತಿಂಡಿಲೆ ಮೂರು ಮ್ಯಾಚ್ ಅವನು ಹೊಡೆದಾರ್ರಿ. ಅವನು ಹ್ಯಾಟ್ರಿಕ್ ಮಾಡ್ಕೊಂಡ. ಎಂಟನೇ ರೌಂಡ್ ಸ್ಟಾರ್ಟ್ ಆತ್ರಿ. ಬಡ ಬಡ ಗನ್ ಗಿನ್ ತಗೊಂಡ ಇಪ್ಪಟ್ಟ ಒನ್ ಟ್ಯಾಪ್ ಹೊಡೆದ ತಲಿ ಬೋಳಿಸ್ಬಿಡುಂತಡ್ರಿ. ಒಂದು ಬಡ ಬಡ ಹೋಗಿ ಬರ್ರಿ ಹೋಗುನ್ ಬರ್ರಿ. ಎಂಟನೇ ರೌಂಡ್ ಸ್ಟಾರ್ಟ್ ಆತ್ ನೋಡ್ರಿ. ಓಟು ಜೋನ್ ಗಣ್ಣಿಗೆ ಹತ್ತಿ ಬರೋ ಮಟನ್ ಆಡಿಸ್ತಾನ ನೋಡ್ರಿಪ್ಪ. ಏನು ಹುಡುಗದಾನ್ರಿ, ನಮಗೆ ಸುಸ್ತು ಮಾಡಿ ಇಡ್ತಾನ್ರಿ. ಆಡಿಸಿ ಆಡಿಸಿ ಯಾರೋ ಒಂದು ಐದು ಸೆಕೆಂಡ್ ಮ್ಯಾಚ್ ಮುಗಿಸ್ಬೇಕಂತ ಮಾಡಿರ್ತೀವಿ, ಬಂದ್ ಬಿಡ್ತಾನ್ರಿ. ಬಂದ್ ನೋಡ್ರಿ ಇಲ್ಲಿ ಉಕೊಂಗಾಗ ಬಂದ. ಹೊಡಿಂಬರ್ರಿ ಹೊಡಿಂಬರ್ರಿ. ಏ ಎಷ್ಟು ಬುಲೆಟು ಎಷ್ಟು ಬುಲೆಟು ಯಾವಡ ಯಾಡ ಬುಲೆಟ್ ಇರ್ತಾವ, ನಾಲ್ಕೈದು bullet. By hacker by hacker by report Karo ಇಸ್ಕೋ report ಕರೋ. ಹಾಂ ನಂಗೆ ಆದ್ರೂ ಈ ರೌಂಡ್ ಫುಲ್ ಚಿತ್ತ ಪತ್ತಲ ಅದೇ ಬಿಡ್ರಿಪ್ಪ, ನಾನು ಏನು ಗೊತ್ತಾಗವಲ್ದು. ಬರೀ ಎರಡು ಬುಲೆಟಿಂದ ಒಂದು ಇಪ್ಪತ್ತು ಬುಲೆಟ್ ಹೊಡ್ಯಾತೈತ್ರಿ ಹಂಗೆ ಕಂಟಿನ್ಯೂ. ಏನು ಗೊತ್ತಾಕತಿಲ್ಲ ತೀರ. ಏನು ಏನು ಹಾಕಿ ಕರ್ಕೊಂಬಂದಿದ್ನನ್ರಿ ಅವ. ತಲೆ ಅನ್ನೋದು ಮೊಸರು ಗಡಿಗೆ ಮಾಡಿದಾರ್ರಿ ಇವ ಈ ಹೋದ ಮ್ಯಾಚ್ನಾಗ. ಇಪ್ಪಟ್ಟಾಗ ತಲೆ ಹಾಪಾಗೈತಲ್ರಿ. ಒನ್ ಟ್ಯಾಪ್ ಕೊಟ್ಟ ಬಿಡು ನೀವು, ಭಾಳ ಹಾಡಾಕತ್ತ ನೀವ. ಕೊಡ್ತಾನ ನೋಡ್ರಿ ಈಗ ಒನ್ ಟ್ಯಾಪ್. ಹೊಡ್ಯಾಕಾಕತ್ತಿಲ್ಲ ಅಂತೇಳಿ ನೋಡುನ್ ತಡ್ರಿ ಈಗ. ಯಾಕ ಭಾಳ ಹಾಡಾತಂತೇಳ್ರಿ ಇವ್ ಕೊಟ್ಟ ಬಿಡೋಣ ಅಂತ ಇವಂಗ. ಬಾರೋ ಬಾ, ಬಂದ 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 ಮುಂದೆ ಬಂದಾನ್ರಿ. ಮುಂದೆ ಬಂದಾನ ಮುಂದೆ ಕೊಡು ಕೊಡೋನು ಕೊಡೋನೀಗ ಇನ್ನೊಂದೇನ ಕೊಟ್ಟ ಬಿಡ್ತಾನ ನೋಡ್ರಿ ಈಗ. ತಗೋ ತಗೋ ಚಿಮ್ಕಾಂಡಿ ತಗೋ, ತಲೆ ಹಾಪ್ ಮಾಡ್ತೀನಿ ನನಗೆ, ತಗೋ ನಡಿ ಕೊಟ್ಟು ನೋಡು. ಹಾಂ, ತಲೆ ಅನ್ನೋ ಶೇಂಗಾ ಮಾಡಿದ್ದಾರಿ ಶೇಂಗಾ ಅವನು. ಅದಕ್ಕೆ ತಲೆ ಹಾಪ ಕೊಟ್ಟಾರಿ ಒಂದು ನೆಗದ ಬಿದ್ದ ನೋಡ್ರಿ ಹಂಗ. ನನ್ನ ನಸೀಬ್ ಯಾ ನಮ್ನಿ ಖರಾಬ್ ಐತ್ ನೋಡ್ರಿ ಇಲ್ಲಿ. ವಿಡಿಯೋ ಆಟ ಆಡೋ ಮುಂದೆ ಯಾ ನಮ್ನಿ ಮೆಸೇಜ್ ಬರತ್ತ ನೋಡ್ರಿ ಮ್ಯಾಗ. ಅವನವನ ಏನು ಮಾಡ್ಬೇಕು ಅನ್ನೋದು ತಿಳಿವಲ್ದಾಗೈತಿ. ತಡ್ರಿಪ್ಪ, ಬಡ ಬಡ ಇದೊಂದು ಗೇಮ್ ಹೆಂಗಾರ ಮಾಡಿ ಮುಗಿಸ್ಕೊಂಡು ಹೋಗಿ ಅವನು ನೋಟಿಫಿಕೇಶನ್ ಒಂದು ಆಫ್ ಮಾಡ್ಕೊಂಬಂದ್ಬಿಡ್ತೀನಿ. ತಲೆ ಹಾಪ್ ಮಾಡಾತ್ಬಿಟ್ಟಾರಿ ಹುಡುಗರು. ಬರ್ರಿ ಈಗ ಹೋಗುನು, ಇವಂಗೊಬ್ಬ ಹೊಡಿಬೇಕು. ಹೊಡೆದ್ಯಾ ನೋಡ್ರಿಪ್ಪ, ಗೆದ್ದ್ಯಾರಿ ಇದೊಂದು ಮ್ಯಾಚ್.
One day later.
ಅಂತೂ ನೋಟಿಫಿಕೇಶನ್ ಆಫ್ ಮಾಡ್ಕೊಂಡೆ ನೋಡ್ರಿಪ್ಪ. ಬರ್ರಿ ಮುಂದೆ ಹೋಗಿ ಅವಂಗೊಬ್ಬಂಗೆ ತಲಿ ಪದ್ಧತಿ ಆಫ್ ಮಾಡ್ಯಾನ. ಇನ್ನೊಂದು ಎರಡು ಏಟ್ ಹೊಡೆದು ಬಂದ್ಬಿಡು ಬರ್ರಿ. ಅವ್ನ್ ಎಲ್ಲಿ ಹೋಗ್ಯಾನಂತ ಗೊತ್ತಾಗೋದ್ರಾಗೆ ಕಂಡು ಹಿಡ್ದದ್ರಾಗೆ ಹೊಡೆದ ಬಿಟ್ಟ ನೋಡ್ರಿಪ್ಪ ನಂದು. ಈಗ ಅಂಕರು ಇದು ರೌಂಡು ಹಳ್ಳ ಹಿಡ್ದು ಹೋತ್ರಿಪ್ಪ. ನೆಕ್ಸ್ಟ್ ರೌಂಡ್ ನೋಡ್ರಿ, ಮತ್ತೆ ಇಮೋಟ್ ಹಾಕ್ತಾನ ನೋಡ್ರಿ, ತಲಿ ತಲಿ ಹಾಪ್ ಮಾಡ್ತಾನ್ರಿ. ಮ್ಯಾಚ್ ಪಾಯಿಂಟ್ ಬಂತು ನೋಡ್ರಿಪ್ಪ ಅವಂದು. ಅವ ಒಂದು ರೌಂಡ್ ಹೊಡೆದ್ನಂದ್ರ ಅವ ಗೆಲ್ತಾನ್ರಿ. ನಾ ಏನು ಹೊಡಿಲಿಲ್ಲ, ನಾ ಸೋಲ್ತೀನಿ. ಹೆಂಗಾರ ಮಾಡಿದ ಒಂದು ರೌಂಡ್ ಹೊಡಿಬೇಕ್ರಿ ಅವಂಗ. ನೆಕ್ಸ್ಟ್ ಆರ್ ಓವರ್ ಮಾಡಿ ಫುಲ್ ಗೇಮ್ ಪಾಯಿಂಟ್ ತಂದು ಪಡ್ ಪಡ್ ಹೊಡೆದ್ ಬಿಡೋಣಂತ. ಆಮ ಮತ್ತು ಪಿ ನೈಂಟಿ ತೊಗೊಂಡೇನ್ರಿ. ಹಂಗ ಒಂದೆರಡು ಗನ್ ತೊಗೊಂಡು ಹೊಂಟೆ ನೋಡ್ರಿ. ಈಗ ಓಡ್ಕೊಂತ ಹೋಗುಂಬರ್ರಿ, ಅವ ಎಲ್ಲದಾನ ಅಂತ ಹುಡ್ಕೊಂಡು ನಾನು. ಇದ ಒಂದು ಲಾಸ್ಟ್ ರೌಂಡ್ ಇದ್ದಿದ್ದಕ್ಕೆ ಆರಾಮ್ ಆಡಾತ ನೋಡ್ರಿಪ್ಪ ಅವ. ಏನು ಟೆನ್ಷನ್ ಇಲ್ಲ ಏನಿಲ್ಲ. ನನಗೆ ಟೆನ್ಷನ್ ಐತಿ. ಸಿಕ್ಕೊಂಡಿದ್ದ ರೀ, ಇನ್ನೇನು ಹೊಡೆದಿದ್ದ ಹೊಕ್ಕಿದ್ದ. ಫುಲ್ ಸುತ್ತಲೂ ಕವರ್ ಹಾಕೊಂಡ ನೋಡ್ರಿ, ಗುಲಾಲ್ ಹಾಕೊಂಡ. ನಾ ಹೊಡಿನಂತ ಮಾಡಿದ್ದೆ, ಬ್ಯಾಡ ಅನ್ ಸುಮ್ಮನೆ ಅದೇನ್ರಿ. ಮತ್ತು ನಾನು ಈಗ ಅವನ ಹೊಡ್ಕೊಂಡು ಹೊರಗೆ ಬರ್ತಾನೆ ರೀ. ಈಗ ಅವ ಬಂದ ನೋಡ್ರಿ, ಇಲ್ಲೇ ಬರಾತನ. ನಾನು ಇಲ್ಲಿ ತಗೊಂಡು ತಗೊಂಡು ನಿಂತನಿ, ಅಷ್ಟಂಗೆ ಹೊಡೆದ ಬಿಟ್ಟಾರಿ ಅವ. ರಿವಾ ಆಗ್ಬೇಕನ್ನೋದ್ರಿಗೆ ಮತ್ತೊಂದು ಇಟ್ಟಿದ ಹೋತ್ರಿ, ಮುಗೀತು ಮ್ಯಾಚ್. ಅಂಕರು ಶೇಂಗಾ ಹರ್ಯಾಕ ಹೋತ್ರಿ, ನಾವು ಸೋತ್ವಿ. ಮತ್ತೆ ಸಿಗೋಣ ಅಂತ ಇನ್ನೊಂದು ವಿಡಿಯೋದಾಗ. ಅಲ್ಲಿ ಮಟ್ಟ ಜೈ ಹಿಂದ್, ಭಾರತ್ ಬಂದ್. ಎಲ್ಲಾರು ಹೋಗ್ರಿ ಮನೆ ಕಡೆ, ಏನು ಮಕ್ಕೊಂಡು ನಡ್ರಿ.